ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡೋದಾದರೆ ಈ ಕಡೆ ರಾಜ್ ಮತ್ತು ಕಾವ್ಯ ಇಬ್ಬರು ಆಫೀಸಿಗೆ ಬರ್ತಾರೆ. ಆಗ ಬಂದು ಕ್ಲೈಂಟ್ ಜೊತೆ ಮಾತಾಡಬೇಕಾಗಿದ್ದ ಮೀಟಿಂಗ್ ಅವ್ರ ಮ್ಯಾನೇಜರ್ನ ಕೇಳ್ತಾ ಇರ್ತಾರೆ, ಬಂದಿದ್ದಾರಾ ಅವರು ಅಂತ. ನೋಡಿದ್ರೆ ಅವ್ರು ಬೇರೆ ಬಂದಿದ್ದಾರೆ, ಪ್ರಾಜೆಕ್ಟ್ ಬೇರೆ ರೆಡಿ ಆಗಿಲ್ಲ, ಡಿಸೈನ್ಸ್ ಬೇರೆ ಓಕೆ ಆಗಿಲ್ಲ ಅಂತ ಟೆನ್ಷನಲ್ಲಿ ಹಾಗೆ ಹೋಗ್ತಾ ಇರ್ತಾನೆ. ಹೋಗಿ ಕ್ಲೈಂಟ್ ಅವ್ರನ್ನೆಲ್ಲ ಮಾತಾಡ್ಸೋದಿಕ್ಕೆ ಹೋಗ್ತಾನೆ. ಈ ಕಡೆ ಕಾವ್ಯಂಗೆ ತುಂಬ ಟೆನ್ಷನ್ ಆಗಿರುತ್ತೆ. ಆಗ ಕಳ್ ಆಗ ರಾಜ್ ಹೇಳ್ತಾನೆ, ಈಗ ಸ್ವಲ್ಪ ಟೈಮ್ ಬೇಕು, ಅವರು ಡಿಸೈನ್ ಮಾಡೋರು ಇನ್ನೂ ಬಂದಿಲ್ಲ, ಟ್ರಾಫಿಕಲ್ಲಿ ತಗ್ಲಾಕೊಂಡಿದ್ದಾರೆ, ಬಂದಮೇಲೆ ನಾನು ತೋರಿಸ್ತೀನಿ ಅಂತ ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯಂಗೆ ಶ್ರುತಿ ಅವ್ರ ಫ್ರೆಂಡ್ಸು ಶ್ರುತಿ ಎಲ್ಲ ಬಂದು ಮಾತಾಡಿಸ್ತಾ ಇರ್ತಾರೆ ಕಾವ್ಯಂಗೆ. ಮ್ಯಾಮ್ ನೀವೆಷ್ಟು ಚೆನ್ನಾಗಿದ್ದೀರಾ, ಅದ್ರ ತಕ್ಕಂಗೆ ಡಿಸೈನ್ ಸಹ ಚೆನ್ನಾಗೇ ಬಿಡ್ತೀರಾ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ನಾನು ನಿನಗೆ ಮಾತ್ರ ಹೇಳಿದಲ್ವ ಶ್ರುತಿ, ಮತ್ತು ಇವ್ರಿಗೆಲ್ಲ ಯಾಕೆ ತಿಳಿಸಿದ್ಯಾ ಈ ವಿಚಾರನ ಅಂತ ಕೇಳ್ತಾ ಇರ್ತಾಳೆ. ಮ್ಯಾಮ್ ಅವರೆಲ್ಲ ನನ್ನ ಫ್ರೆಂಡು, ಹಾಗಾಗಿ ತಿಳಿಸಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಅವರೆಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಸರಿ ಈಗ ಕೆಲಸ ಮಾಡೋಗಿ ಅಂತ ಕಾವ್ಯ ಹೇಳ್ತಾಳೆ. ಇನ್ನು ಈ ಕಡೆ ಕನಕ ಅವ್ರ ಮನೇಲಿ ಅವ್ರ ಪಾಡಿಗೆ ಅವರೆಲ್ಲರೂ ಕೆಲಸ ಮಾಡ್ತಾ ಇರ್ತಾರೆ. ಕನಕ ಮತ್ತು ಅವ್ರ ಯಜಮಾನ್ರು ಹಾಗೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಪೊಲೀಸವ್ರು ಬಂದು ಅಪ್ಪುನ ಕರೀರಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಏಂತಕ್ಕೆ, ಏನಾಯ್ತು ಅಂತ ಕೇಳ್ತಾ ಇರ್ತಾಳೆ ಕನಕ. ಈ ಥರ ಅಪ್ಪು ಅವ್ರಿಗೆ ಯಾರೋ ರಾಕೇಶ್ ಅನ್ನೋನ್ಗೆ ತಲೆ ಹೊಡೆದ್ಬಿಟ್ಟಿದ್ದಾಳೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆಗ ಇಲ್ಲ ನಮ್ಮ ಮಗಳು ಆ ಥರ ಎಲ್ಲ ಮಾಡಲ್ಲ ಅಂತ ಕನಕ ಹೇಳ್ತಾ ಇರ್ತಾಳೆ. ಅವರಿಬ್ಬರಿಗೂ ತುಂಬ ಶಾಕ್ ಆಗುತ್ತೆ. ಆಗ ಅಪ್ಪುನ ಬಂದು ಕರ್ಕೊಂಡು ಹೊಂಟೋಗ್ಬಿಡ್ತಾರೆ ಪೊಲೀಸವರು. ಅಮ್ಮ ನೀನೇನು ಯೋಚನೆ ಮಾಡಬೇಡ, ನಾನು ಬರ್ತೀನಿ ಹೋಗು ಅಂತ ಅಪ್ಪು ಹೇಳ್ತಾ ಇರ್ತಾಳೆ. ಕನಕ ಮತ್ತು ಅವ್ರ ಯಜಮಾನ್ರು ಇಬ್ಬರು ನಾವು ಹೊರಡೋಣ ಅಂತ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಇನ್ನು ಈ ಕಡೆ ರಾಜ್ ಜೊತೆ ಕ್ಲೈಂಟ್ಗಳೆಲ್ಲ ಮಾತಾಡ್ತಾ ಇರ್ತಾರೆ. ಆಗ ಅವನಿಗೆ ತುಂಬ ಟೆನ್ಷನ್ ಆಗಿ ಶ್ರುತಿ ಹತ್ರ ಬಂದು ಇನ್ನೂ ಡಿಸೈನ್ಸ್ ರೆಡಿ ಆಗಿಲ್ವಾ, ಅವ್ರು ನೋಡಿದ್ರೆ ಕಾಯ್ತಾ ಇದ್ದಾರೆ ಅಂತ ಬೈತಾ ಇರ್ತಾನೆ. ಅವಳಿಗೆ ತುಂಬ ಬೇಜಾರಾಗಿ ಹಾಗೆ ನಿಂತಿರ್ತಾಳೆ. ಇನ್ನು ಈ ಕಡೆ ರಾಜ್ ಹೋಗಿ ರಾಜ ರಾಜ ಹತ್ರ ಕಾವ್ಯ ಹೋಗಿ, ನೀವಿಷ್ಟು ಟೆನ್ಷನ್ ತಗೊಳ್ತೀರಾ ಅಂತ ನಂಗೆ ಗೊತ್ತಿರಲಿಲ್ಲ, ನೀವು ಆಫೀಸಿಂದ ಬಂದಮೇಲೂ ನಾನು ನಿಮ್ಮ ಮೇಲೆ ರೇಗಾಡ್ತಿದ್ದೆ, ಕಿರಿಕಿರಿ ಮಾಡ್ತಿದ್ದೆ ಅಲ್ವಾ, ಇಷ್ಟೊಂದು ಟೆನ್ಷನ್ ಇರುತ್ತೆ ಅಂತ ನಂಗೆ ಗೊತ್ತಿಲ್ಲ ರೀ, ಇನ್ಮೇಲೆ ಆ ಥರ ಎಲ್ಲ ನಾನು ಮಾಡೋದಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಈಗ ಸರಿ ನನಗೇನು ಮಾಡ್ತಾ ಈಗ ನನಗೆ ಮಾತಾಡೋಕ್ಕೆ ಟೈಮ್ ಇಲ್ಲ, ನನಗೆ ಫಸ್ಟೇ ತಲೆ ತುಂಬ ನೋವ್ತಿದೆ ಅಂತ ರಾಜ್ ಹೇಳ್ತಾನೆ. ಸರಿ ಆಯಿತು ಕಾಫಿ ಕೊಟ್ಟು ಕಳಿಸ್ತೀನಿ ಅಂತ ಕಾವ್ಯ ಈ ಕಡೆ ಬರ್ತಾಳೆ. ಶ್ರುತಿ ಸ್ಕೆಚ್ ಹಾಕ್ತಾ ಇರೋನ ನೋಡಿ, ಶ್ರುತಿ ನಾನು ಹಾಕ್ಕೊಡ್ತೀನಿ ಎದ್ದೋಳು ಅಂತ ಹೇಳಿ ಅವಳು ಸ್ಕೆಚ್ ಹಾಕ್ತಾ ಇರ್ತಾಳೆ. ಈ ಕಡೆ ಶ್ರುತಿಗೆ ಹೇಳ್ಕೊಳ್ಳಿ ಸರ್, ಸರ್ ಏನಾದರೂ ಬರ್ತಾರಾ ನೋಡೋಗು ಅಂತ. ಇನ್ನು ಈ ಕಡೆ ಅಪ್ಪುಗೆ ಜೈಲೊಳಗೆ ಹಾಕಿರ್ತಾರೆ. ಅವ್ರ ಅಪ್ಪ ಅಮ್ಮ ಬಂದು, ಸರ್ ನಮ್ಮ ಮಗಳು ಯಾವ ಥರನೂ ತಪ್ಪು ಮಾಡಿಲ್ಲ ಸರ್, ಅವಳು ಒಂದು ಹೆಣ್ಣು ಹುಡುಗಿ, ಅವಳು ಓದ್ತಾ ಇದ್ದಾಳೆ, ಇವಾಗ ಅವಳು ಓದೋದ್ರ ಮೇಲೆ ಮತ್ತೆ ಏನಾದರೂ ಪರಿಣಾಮ ಬೀಳುತ್ತೆ, ಬಿಟ್ಬಿಡಿ ಸರ್ ಅಂತ ಕೇಳ್ತಾ ಇರ್ತಾಳೆ ಕನಕ. ಅವ್ರು ಏನೂ ಮಾಡ್ದಿರಾ, ಇದು ಅಟೆಂಪ್ಟ್ ಟು ಮರ್ಡರ್ ಕೇಸಮ್ಮ, ಬಿಡೋದಿಕ್ಕಾಗಲ್ಲ ಅಂತ ಅವ್ರು ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ಅಮ್ಮ ನೀನೇನು ಅವ್ರ ಕಾಲಿಗೆ ಬೀಳೋದ್ ಬೇಕಾಗಿಲ್ಲ, ನನ್ನಾಗ ನಾನೇ ಬರ್ತೀನಿ, ನೀನು ಸುಮ್ಮನೆ ಇರು ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಇನ್ನು ಈ ಕಡೆ ಡಿಸೈನ್ಸ್ ಎಲ್ಲ ರೆಡಿ ಮಾಡ್ತಾಳೆ ಕಾವ್ಯ. ತಗೋ ಶ್ರುತಿ ಕೊಟ್ಬಿಡು ಹೋಗು ಅಂತೆಲ್ಲ ಹೇಳ್ತಾಳೆ. ಮೇಡಮ್ ನಾನು ಕೊಡೋದಿಲ್ಲ ಮೇಡಮ್, ನೀವು ಹಾಕೋ ಸ್ಕೆಚ್ಗೆಲ್ಲ ನಾನು ಕ್ರೆಡಿಟ್ಸ್ ತಗೊಳಕ್ ನನಗಿಷ್ಟ ಇಲ್ಲ, ನೀವೇ ತಗೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಾನು ಕೊಟ್ಟರೆ ಅವರು ತಗೊಳ್ಳಲ್ಲ, ಪ್ಲೀಸ್ ತಗೊಳಕ್ ಕೊಡು ಅಂತೆಲ್ಲ ಹೇಳಿದ್ರು. ಮೇಡಮ್ ನೀವೇ ಕೊಡಿ ಮೇಡಮ್, ಏನೂ ಆಗಲ್ಲ ಅಂತೆಲ್ಲ ಹೇಳ್ತಾಳೆ. ಸರಿ ಅಂತ ಅವ್ನು ಕೊಡೋದು, ಅವಳು ರಾಜ್ ಕೈಗೆ ಕೊಡೋಣ ಅಂತ, ರೀ ನಾನು ಡಿಸೈನ್ ರೆಡಿ ಮಾಡಿದ್ದೀನಿ ನೋಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಅವನಿಗೆ ತುಂಬ ಕೋಪ ಬಂದು, ಏನಿದು ನೀನು ಅಡುಗೆ ಮನೇಲಿ ಕೆಲಸ ಮಾಡ್ದಷ್ಟು ಅಂದ್ಕೊಂಡಿದ್ಯಾ ಸುಲಭ ಅಂತ ಹೇಳಿ ಅಲ್ಲಿರೋ ಪಾಪ ಡಿಸೈನ್ ಮಾಡಿರೋ ಪೇಪರ್ನ ಹರಿದು ಬಿಸಾ. ಅವಳಿಗೆ ತುಂಬ ಬೇಜಾರಾಗುತ್ತೆ. ನೀನು ಫಸ್ಟ್ ಏನು ಕೆಲಸ ಇದೆಯೋ ಅದನ್ನ ಮಾಡು, ನನ್ನ ನನ್ನ ಸುದ್ದಿಗೆ ಬರಬೇಡ ಅಂತ ರಾಜ್ ಹೇಳ್ತಾ ಇರ್ತಾನೆ. ಈ ಕಡೆ ಶ್ರುತಿ ಮತ್ತೆ ಕಾವ್ಯ ಇಬ್ರು ಮಾತಾಡ್ತಾರೆ. ನಾನು ಹೇಳ್ದೆ ಅಲ್ವಾ ನೀನೇ ತಗೊಂಡೋಗಿ ಕೊಡು ಅಂತ, ನೋಡ್ದ ಏನಾಯ್ತು ಅಂತ ಕೇಳ್ತಾ ಇರ್ತಾರೆ. ಮ್ಯಾಮ್ ಈಗಿರೋ ಅದೊಂದೇ ಆಧಾರ ಏನು ಮ್ಯಾಮ್ ಮತ್ತೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಶ್ರುತಿ. ನಾನು ಕ ಲ್ಯಾಪ್ಟಾಪಲ್ಲಿ ಸ್ಕ್ಯಾನ್ ಮಾಡಿ ಇಟ್ಟಿದ್ದೀನಿ, ಅದನ್ನೇ ತೊಗೊಂಡೋಗಿ ನೀನು ಕೊಡು ಅಂತ ಹೇಳ್ತಾರೆ. ಮ್ಯಾಮ್ ನೀವೆಷ್ಟು ವಂಡರ್ಫುಲ್ ವುಮೆನ್ ಮ್ಯಾಮ್, ಎಲ್ಲ ಯೋಚನೆ ಮಾಡಿ ಏನೇನು ಬೇಕೋ ಎಲ್ಲ ಇಟ್ಟಿದ್ದೀರಾ ಅಂತ ಹೇಳಿ ಶ್ರುತಿ ಆ ಡಿಸೈನ್ನ ರಾಜಿಗೆ ತೋರ್ಸಕ್ ಬರ್ತಾಳೆ. ಆ ಡಿಸೈನ್ನ ನೋಡಿ ರಾಜ್ ತುಂಬಾ ಖುಷಿ ಪಡ್ತಾನೆ. ವಾವ್, ಎಷ್ಟು ಚೆನ್ನಾಗಿ ಮಾಡಿದ್ಯಾ, ಇದನ್ನೇ ಅವಾಗೆ ತೋರಿಸಿದ್ರೆ ನಿನಗೆ ಉಗಿತಾ ಇದ್ದಿಲ್ಲ ತಾನೇ ನಾನು ಅಂತ ಹೇಳ್ತಾ ಇರ್ತಾನೆ. ಸರ್ ಪರವಾಗಿಲ್ಲ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ರಾಜ್ ಆ ಕ್ಲೈಂಟ್ ಈ ಡಿಸೈನ್ಸ್ನ ತೋರ್ಸೋದಿಕ್ಕೆ ಹೋಗಿರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ರಾಜ್ ಎಲ್ಲ ಆ ಡಿಸೈನ್ನ ಕ್ಲೈಂಟ್ ಅವ್ರಿಗೆ ತೋರಿಸಿ, ವಾವ್ ಸರ್ ತುಂಬ ಚೆನ್ನಾಗಿದೆ, ಈ ಪ್ರಾಜೆಕ್ಟ್ ನಿಮ್ಗೇನೆ ನಾವು ಕೊಡ್ತಾ ಇದ್ದೀವಿ ಅಂತ ಅಪ್ರಿಷಿಯೇಟ್ ಮಾಡ್ತಾ ಇರ್ತಾರೆ. ರಾಜ್ ಕಾವ್ಯಗೆ ಮತ್ತೆ ಶ್ರುತಿಗೆ ಇಬ್ರಿಗೂ ಖುಷಿ ಆಗ್ತಾ ಇರುತ್ತೆ. ಇನ್ನು ಈ ಕಡೆ ಕನಕ ಮತ್ತೆ ಅವ್ರ ಯಜಮಾನ್ರು ಪೊಲೀಸ್ ಸ್ಟೇಷನ್ ಹತ್ರನೇ ಕೂತಿರ್ತಾರೆ. ಆಗ ರೀ ನೀವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ತಿನ್ನಿರಿ ಅಂತ ಎಲ್ಲ ಹೇಳಿ ಊಟ ಬಡಿಸ್ತಾ ಇರ್ತಾಳೆ. ಆದ್ರೆ ಅದೇ ಟೈಮಲ್ಲಿ ಮೀನಾಕ್ಷಿ ಬಂದು, ಯಾಕ ಯಾಕೆ ಕನಕ ನಿನ್ಗೆ ಒಂದ್ರ ಮೇಲೆ ಒಂದು ಕಷ್ಟ ಬರ್ತಾನೆ ಇದೆ ಅಂತ ಮೀನಾಕ್ಷಿ ಹೇಳ್ತಾ ಇರ್ತಾಳೆ. ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಕ್ಕ ಅಂತ ಕನಕನು ಹೇಳ್ತಾ ಇರ್ತಾಳೆ. ಇನ್ನು ಈ ಕಡೆ ರಾಜ್ ಮತ್ತೆ ಕಾವ್ಯ ಕಾವ್ಯ ಕೇಳ್ತಾಳೆ, ಏನ್ರಿ ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ನಾನು ಖುಷಿಯಾಗಿರ್ಬಾರ್ದಾ, ನಿನ್ ಮಕ ನೋಡಿದ್ರೆ ನನಗೆ ನಿನ್ ಮಕ ನೋಡಿದ್ರೆ ಕೋಪ ಬರುತ್ತೆ, ಆದ್ರೆ ಅಲ್ಲಿ ನಡೆದಿರೋ ಇನ್ಸಿಡೆಂಟ್ ನೋಡಿದ್ರೆ ನಂಗೆ ಖುಷಿ ಆಗ್ತಿದೆ, ನನಗೇನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಹೇಳ್ತಾ ಇರ್ತಾನೆ. ಆಗ ಹೌದು ಫಸ್ಟು ನೆನ್ನೆ ನೈಟ್ ಏನಾಯ್ತು ಆ ವಿಚಾರನ ಹೇಳು ಅಂತ ಕೇಳ್ತಾ ಇರ್ತಾನೆ. ಈಗ ನಾನು ಏನು ಹೇಳೋಕ್ ನನಗೆ ಮೂಡಿಲ್ಲ, ನಡೀರಿ ಅಂತ ಅಲ್ಲಿಂದ ಹೊರಡೋಕ್ಕೆ ರೆಡಿ ಆಗ್ತಾ ಇರ್ತಾರೆ.
ರಾಜ್ ಮತ್ತೆ ಕಾವ್ಯ ಮನೆಗೆ ಬರ್ತಾರೆ. ನೋಡಿದ್ರೆ ಅವನು ನಾನೇ ಅಡುಗೆ ಮಾಡ್ಕೋತೀನಿ, ನನ್ಗೆ ಯಾರು ಏನು ಬೇಕು ಮಾಡೋದು ಬೇಕಾಗಿಲ್ಲ ಅಂತ ಅವನು ಬ್ರೆಡ್ಡು ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇರ್ತಾನೆ. ಆದರೆ ಕಾವ್ಯ ಹೇಳ್ತಾಳೆ, ರೀ ನಾನು ಮಾಡಿದ್ದೀನಲ್ವಾ ಬೆಂಡೆಕಾಯಿ ಗೊಜ್ಜು ಎಲ್ಲ ಮಾಡಿದ್ದೀನಿ ತಿನ್ನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನನಗೆ ಒಬ್ಬರು ಹಂಗಲ್ಲಿ ನಾನು ಇರೋಕ್ಕೆ ಇಷ್ಟ ಇಲ್ಲ, ನಾನು ನಾನು ಮಾಡ್ಕೊಳ್ಳೋ ಸೇಫ್ ನಾನು ಮಾಡ್ಕೊಳ್ಳೋಷ್ಟು ನನಗೆ ಕೆಪಾಸಿಟಿ ಇದೆ ಅಂತ ಅವನು ಬ್ರೆಡ್ಡು ಆಮ್ಲೆಟ್ ಎಲ್ಲ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇರ್ತಾನೆ. ಆದರೆ ಅದೆಲ್ಲ ಹೊತ್ತೋಗಿ ಅವನಿಗೆ ತಿನ್ನೋ ಮನಸ್ಸೇ ಹೋಗ್ಬಿಟ್ಟಿರುತ್ತೆ. ಇನ್ನು ಈ ಕಡೆ ಕಾವ್ಯ ಮತ್ತು ರಾಜ್ ಇಬ್ಬರು ಊಟಕ್ಕೆ ಕೂತಿರ್ತಾರೆ. ಅವನಿಗೆ ತಿನ್ನೋ ಮನ್ಸಿಲ್ದಿರ ಹಾಗೆ ಕೂತಿರ್ತಾನೆ. ಕಾವ್ಯ ಅವಳು ಮಾಡಿರೋ ಅಡುಗೆನ ಸ್ವಾದಿಸ್ತಾ, ವಾವ್ ಏನು ಸೂಪರ್ ಆಗಿದೆ, ಬಾಯಲ್ಲಿಟ್ಟರೆ ಕರ್ಗೋಗ ಕರ್ಗೋಗೋ ಥರ ಇದೆ ಅಂತ ಅವಳಿಗೆ ಅವಳು ಅವನ್ನ ಅಂಗಿಸೋ ಥರ ಊಟ ಮಾಡ್ತಾ ಇರ್ತಾಳೆ. ಆದರೆ ಅವನು ಹಾಗೆ ಸುಮ್ಮನೆ ನಿಂತಿರ್ತಾನೆ. ಅದೇ ಟೈಮಲ್ಲಿ ಭಿಕ್ಷುಕ ಬಂದು ಅಮ್ಮ ಭಿಕ್ಷಾನ್ ದೇಹಿ ಅಂತ ಕೇಳಬೇಕಾದ್ರೆ ಒಳ್ಳೆ ಟೈಮಿಗೆ ಬಂದ ಇವನು ಅಂತ ಅವಳು ಮಾಡಿರೋ ಅಡುಗೆನೆಲ್ಲ ಎತ್ಕೊಂಡೋಗಿ ಆ ಭಿಕ್ಷುಕರಿಗೆ ಹಾಕ್ಬಿಡ್ತಾನೆ. ಆಗ ಕಾವ್ಯ ಕೇಳ್ತೆ, ಯಾಕ್ರಿ ನಿಮಗೆ ಇಷ್ಟೊಂದು ನನ್ನ ಮೇಲೆ ಅಸಹ್ಯ, ಯಾಕ್ರಿ ನಾನು ಏನು ಮಾಡ್ದೆ ರೀ, ನಮ್ಮ ಊಟಕ್ಕೋಸ್ಕರನೇ ಅಲ್ವಾ ರೀ ಮಾಡಿದ್ದು ಅಂತೆಲ್ಲ ಹೇಳ್ತಾ ಇರ್ತಾಳೆ. ನನಗೆ ಈ ಊಟ ಇಷ್ಟ ಆಗಲ್ಲ, ನನ್ನ ನಾನು ನೋಡ್ಕೋತೀನಿ ಅಂತ ರಾಜ್ ಹೇಳ್ತಾ ಇರ್ತಾನೆ. ಕಾವ್ಯಂಗೆ ತುಂಬ ಬೇಜಾರಾಗಿ ಹಾಗೆ ನಿಂತಿರ್ತಾಳೆ. ಇನ್ನು ಈ ಕಡೆ ಅಪ್ಪು ಅಪ್ಪುನ ಜೈಲ್ ಕರ್ಕೊಂಡು ಹೋಗಿದ್ದಾರೆ. ಈಗ ಕನಕ ಮತ್ತೆ ಅವ್ರ ಯಜಮಾನ್ರು ಇಬ್ರು ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ ಹೇಗಾದ್ರೂ ಬಿಡಿಸ್ಬೇಕು ಅಂತ. ಆ ವಿಚಾರನ ಕಾವ್ಯಂಗೆ ತಿಳಿಸ್ತಾರ ಅಥವಾ ರಾಕೇಶೇ ಬಂದು ಅವಳನ್ನ ಬಿಡುಗಡೆ ಮಾಡ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thanks for watching.